ಹಾಲು, ವಿದ್ಯುತ್, ನೀರು, ಸಾರಿಗೆ ಪ್ರಯಾಣ, ಮೆಟ್ರೋ ದರ ಸೇರಿದಂತೆ ಜೀವನ ಅವಶ್ಯಕ ವಸ್ತುಗಳ ಬೆಲೆಯನ್ನ ಸರಣಿಯಾಗಿ ಏರಿಕೆ ಮಾಡಿದ್ದ ರಾಜ್ಯ ಸರ್ಕಾರ ಇದೀಗ ಸ್ಥಿರಾಸ್ತಿಗಳ ಮೇಲಿನ ನೋಂದಣಿ ಶುಲ್ಕವನ್ನ ದಿಢೀರನೆ ಹೆಚ್ಚಿಸಿದ್ದು, ಈ ನಿರ್ಧಾರ ಆಗಸ್ಟ್ 31ರಿಂದಲೇ ಜಾರಿಗೆ ಬಂದಿದೆ. ಹಾಗಾದ್ರೆ ಸ್ಥಿರಾಸ್ತಿಗಳ ಮೇಲಿನ ನೋಂದಣಿ ಶುಲ್ಕವನ್ನ ರಾಜ್ಯ ಸರ್ಕಾರ ದಿಢೀರ್ ಹೆಚ್ಚಳ ಮಾಡಲು ಕಾರಣ ಏನು, ಅದರಿಂದ ಜನರಿಗೆ ಏನೆಲ್ಲ ಸಮಸ್ಯೆ ಆಗಲಿದೆ ಅನ್ನುವ ಬಗ್ಗೆ ತಿಳಿಯೋಣ ಬನ್ನಿ. ಬಡವರು, ಕೆಳ ಮಧ್ಯಮ ವರ್ಗದವರು ಮತ್ತು ಮಧ್ಯಮ ವರ್ಗದವರು ಒಂದು ಸಣ್ಣ ನಿವೇಶನ ಅಥವಾ ಪುಟ್ಟ ಮನೆಯನ್ನ ಕೊಂಡುಕೊಳ್ಳಲು ಜೀವಮಾನದ ದುಡಿಮೆಯ ಉಳಿತಾಯವನ್ನೆಲ್ಲ ವಿನಿಯೋಗಿಸ್ತಾರೆ. ಜೊತೆಗೆ ಬ್ಯಾಂಕ್ ಅಥವಾ ಇತರ ಹಣಕಾಸು ಸಂಸ್ಥೆಯಲ್ಲಿ ಸಾಲ ಪಡೆದು ಹಣವನ್ನ ಹೊಂದಿಸ್ತಾರೆ. ಬದುಕಿನ ಭದ್ರತೆಗಾಗಿ ಸಣ್ಣ ಆಸ್ತಿಯಾದ್ರೂ ಇರಲಿ ಎಂಬ ದೃಷ್ಟಿಯಿಂದ ಇಷ್ಟೆಲ್ಲ ಕಸರತ್ತು ನಡೆಸ್ತಾರೆ. ಆದ್ರೆ ಈಗ ದಿಢೀರನೆ ನೋಂದಣಿ ಶುಲ್ಕವನ್ನ ಹೆಚ್ಚಿಸಿರುವುದು ಜನರ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಸಾರ್ವಜನಿಕರಿಗೆ ಮತ್ತು ವಿಪಕ್ಷಗಳಿಗೆ ಯಾವುದೇ ಮುನ್ಸೂಚನೆ ಇಲ್ಲದಂತೆ ಶುಲ್ಕವನ್ನ ಪರಿಷ್ಕರಿಸಲಾಗಿದೆ ಅಂತ ಸರ್ಕಾರ ಈ ನಿಟ್ಟಿನಲ್ಲಿ ಸಾಕಷ್ಟು ಅವಧಿಯಿಂದಲೇ ತಯಾರಿ ನಡೆಸ್ತಾ ಇತ್ತು ಎಂಬುದು ಸ್ಪಷ್ಟ. ಕೆಲ ತಿಂಗಳ ಹಿಂದೆಯಷ್ಟೇ ಸ್ಥಿರಾಸ್ತಿಗಳ ಮೇಲಿನ ಮಾರ್ಗಸೂಚಿ ದರವನ್ನ ಏರಿಕೆ ಮಾಡಲಾಗಿತ್ತು. ಸ್ಥಿರಾಸ್ತಿಗಳ ಮೇಲಿನ ನೋಂದಣಿ ಶುಲ್ಕವನ್ನ 1%ರಿಂದ 2ಕ್ಕೆ ಹೆಚ್ಚಿಸಲಾಗಿದ್ದು, ಪರಿಷ್ಕೃತ ದರದ ಪ್ರಕಾರ ಮುದ್ರಾಂಕ ಶುಲ್ಕ 5%, ನೋಂದಣಿ ಶುಲ್ಕ 2%, ಇತರೆ 0.65% ಸೇರಿ ಒಟ್ಟು 7.65% ಶುಲ್ಕವನ್ನ ಪಾವತಿಸಬೇಕಾಗುತ್ತೆ. ಇದರಿಂದ ಸರ್ಕಾರ ಹೆಚ್ಚುವರಿಯಾಗಿ 2,500 ಕೋಟಿ ರೂಪಾಯಿ ಆದಾಯ ನಿರೀಕ್ಷಿಸ್ತಾ ಇದೆ. ಈ ಶುಲ್ಕ ಪರಿಷ್ಕರಣೆಯ ಬಳಿಕ ದಕ್ಷಿಣ ಭಾರತದ ರಾಜ್ಯಗಳ ಪೈಕಿ ಸ್ಥಿರಾಸ್ತಿ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಪಟ್ಟಿಯಲ್ಲಿ Karnataka ಮೂರನೇ ದುಬಾರಿ ರಾಜ್ಯವಾಗಿ ಹೊರಹೊಮ್ಮಿದೆ. ಕ್ರಯ ಪತ್ರ, ಸಾಗಣೆ ಪತ್ರ, ಪಾಲುದಾರಿಕೆ ಪತ್ರ ಸೇರಿದಂತೆ ಎಲ್ಲ ನೋಂದಣಿಗೂ ಈ ಶುಲ್ಕ ಅನ್ವಯವಾಗಲಿದೆ. 15 ಮಾದರಿ ನೋಂದಣಿ ಪತ್ರಗಳ ಮೇಲೆ ಪರಿಣಾಮ ಉಂಟಾಗಲಿದೆ. ಅಂದ್ರೆ ಇದು ನಿವೇಶನ, ಭೂಮಿ, ಫ್ಲಾಟ್ ಹಾಗೂ ಮನೆ ಖರೀದಿಗೆ ಅನ್ವಯವಾಗಲಿದೆ. ಬೊಕ್ಕಸಕ್ಕೆ ಹೆಚ್ಚುವರಿ ಆದಾಯ ಹರಿದು ಬರುವುದು ಹೌದಾದ್ರೂ ಜನರ ಮೇಲೆ ಒಂದಾದ ಬಳಿಕ ಒಂದು ಭಾರವನ್ನ ಹೇರ್ತಾ ಇರುವುದು ಸೂಕ್ತ ಅಲ್ಲ. ಸರ್ಕಾರ ಬರೀ ಆದಾಯ ಹೆಚ್ಚಳಕ್ಕೆ ಗಮನ ನೀಡಿದ್ರೆ ಜನಹಿತದ ಗತಿಯೇನು? ಜನಹಿತವನ್ನ ರಕ್ಷಿಸುವವರಾರು? ಪ್ರತಿಪಕ್ಷಗಳು ಕೂಡ ಈ ನೀತಿಯನ್ನ ವಿರೋಧಿಸಿದ್ದು, ಬೆಲೆ ಏರಿಕೆ, ಭ್ರಷ್ಟಾಚಾರ ಸರ್ಕಾರದ ನಿತ್ಯ ಗ್ಯಾರಂಟಿಯಾಗಿದೆ ಎಂದು ಆರೋಪಿಸಿವೆ. ಅದೇನಿದ್ರೂ ಇಂಥ ಮಹತ್ವದ ನಿರ್ಣಯ ತಳೆಯುವ ಮುನ್ನ ಸರ್ಕಾರ ಅದರ ಸಾಧಕ ಬಾಧಕಗಳನ್ನ ಅವಲೋಕಿಸಬೇಕಿತ್ತು. ಬಡವರ, ಮಧ್ಯಮ ವರ್ಗದವರ ಹಿತ ಕಾಪಾಡ್ತೇವೆ ಅಂತ ಭರವಸೆ ನೀಡ್ತಾ ಮತ್ತೊಂದು ಕಡೆ ಅವರಿಗೆ ಆರ್ಥಿಕ ಹೊರೆಯನ್ನ ಹೆಚ್ಚಿಸ್ತಾ ಇರುವುದು ವಿಷಾದನೀಯ. ಇನ್ನು ಕಾಲ ಮಿಂಚಿಲ್ಲ, ಸರ್ಕಾರ ತನ್ನ ನಿರ್ಧಾರವನ್ನ ಮರುಪರಿಶೀಲಿಸಿ ಜನರಿಗೆ ಹೊರೆಯಾಗದಂತೆ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕವನ್ನ ನಿಗದಿಪಡಿಸುವುದು ಸೂಕ್ತ.